ಬೋಲೋ ಸವಿತಾ ಮಹರ್ಷಿ ಕಿ ಸವಿತಾ ಬಂದು
ಬೋಲೋ ಸವಿತಾ ಮಹರ್ಷಿ ಕಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ನಮ್ಮ ಮನ ಮನದಲ್ಲೂ ನಮ್ಮ ಮನೆಯಲ್ಲೂ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಜಾಗ ಕೊಟ್ಟಿಲ್ಲ. ಅಪಮಾನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಆ ರೀತಿ ಬಿಂಬಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ನನ್ನ ಆತ್ಮಬಂಧುಗಳು ಅಂತ ಹೇಳಿದ್ರಿ. ನಾನು ಪ್ರೀತಿಯಿಂದಲೇ ನಿಮ್ಮನ್ನೆಲ್ಲರನ್ನೂ ಒಪ್ಕೊಂಡಿದ್ದೀನಿ. ನೀವೆಲ್ಲರೂ ನಮ್ಮವರೇ. ಪ್ರತ್ಯಕ್ಷವಾಗಿಯೂ ಆಗಲಿ ಪರೋಕ್ಷವಾಗಿ ಆಗಲಿ ನನ್ನ ಕಡೆಯಿಂದ ಯಾರಿಗಾದರೂ ನೋವಾಗಿದ್ರೆ ಅದಕ್ಕಾಗಿ ನಾನು ಕ್ಷಮೆ ಯಾಚನೆ ಮಾಡ್ತೀನಿ.
ಸಿ ಟಿ ರವೀಣ್ಣನವರು ವೈದ್ಯಕೀಯ ಕಾಲೇಜಿನಲ್ಲಿ ಹೋದಾಗ ಅಲ್ಲೇನು ಆಗಿದೆ ಅನ್ನುವಂಥದ್ದು ಒಂದು ಒಂದು ರಾಜಕೀಯ ಮಜಲುಗಳಲ್ಲಿ ಅವ್ರು ಹೇಳಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ಆ ಪದ ಆ ಅನಾವಶ್ಯಕವಾಗಿ ಸವಿತಾ ಸಮಾಜಕ್ಕೆ ಅವಮಾನ ಆಗುವಂಥ ಒಂದು ಪದ ನಮಗೆ ಎಲ್ಲರಿಗೂ ಮುಜುಗರ ತರ್ತಾ ಇದೆ. ಹಾಗಾಗಿ ಸುಮಾರು ಜನ ನಮ್ಮಲ್ಲಿ ಕೇಳ್ತಾ ಇದ್ರು, ನೀವು ಅವ ಅವಮಾನ ಮಾಡದಿರೋ ಮನೆಗೆ ನೀವು ಹೋಗ್ತಾ ಇದ್ದೀರಲ್ಲ, ಫೋಟೋ ತಗೊಂಡು ಹೋಗ್ತಿದ್ದೀರಲ್ಲ ಅಂತೇಳಿ ಅಂತ. ಜನಪ್ರತಿನಿಧಿಗಳಾಗಿರುವಂಥ ಇವರು ನಮ್ಮ ಕಷ್ಟ ಸುಖಗಳನ್ನ ಸದನದಲ್ಲಿ ಮಾತಾಡಬೇಕು, ನಮ್ಮ ಅವಶ್ಯಕತೆಗಳನ್ನ, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಾಗಿದೆ. ಈ ನಮ್ಮ ಸಮಸ್ಯೆ ಏನಾಗಿದೆ, ಈ ಸಮಸ್ಯೆಗೆ ಒಂದು ಶಾಶ್ವತವಾಗಿರುವಂಥ ಪರಿಹಾರ ಕೊಡಬೇಕು. ಈ ಪರಿಹಾರ ಕೊಡೋದಿಕ್ಕೆ ನಮ್ಮ ರವಿಯಣ್ಣನವರಿಂದ ಮಾತ್ರ ಸಾಧ್ಯ. ಜೊತೆಗೆ ಇಲ್ಲಿ ಇರೋ ನಮ್ಮ ಈ Chikkamagaluru ಇನಲ್ಲಿರುವಂಥ ನಮ್ಮ ಶಾಸಕರುಗಳು ಮಾತ್ರ ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಅನ್ನುವಂಥದ್ದು ಇತ್ತು ಕೂಡ. ಬಹಳ ನಾವು ಕೇಳ್ದ ಅವರು ಹೇಳಿದ್ರು, ಸವಿತಾ ಮಹರ್ಷಿಗಳನ್ನ ತಗೊಬನ್ನಿ, ನನ್ನ ಮನೆ ಗೃಹದ ನನ್ನ ಪೂಜಾ ಕೋಣೆಯಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡ್ತೀವಿ, ಅಲ್ಲಿ ನಾವು ಹೇಳ್ತೀವಿ ಅಂತ. ಯಾಕೆ ಅಂದ್ರೆ ಅವರು ನಮ್ಮ ಎಲ್ಲ ಮಠಾಧೀಶರನ್ನ ಕರೆದಾಗ ನಮ್ಮ ಸವಿತಾ ಮಹರ್ಷಿಗಳ ಮಠಾಧೀಶರು ಇಲ್ಲಿ ಬಂದು ಅವರಿಗೂ ಕೂಡ ಪೂಜ್ಯನೀಯವಾದಂಥ ಭಾವನೆಯನ್ನ ಕೊಟ್ಟಂತ ವ್ಯಕ್ತಿ ನಮ್ಮ ರವಿಯಣ್ಣನವರು.
ಸವಿತಾ ಸಮಾಜದ ಬಂಧುಗಳು, ನೀವು ಕೊಟ್ಟಿರುವಂಥ ಮನವಿಯನ್ನು ಸ್ವೀಕಾರ ಮಾಡಿ ನಿಮಗೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಸಾರ್ವಜನಿಕ ಜೀವನ ನಾಲ್ಕು ದಶಕಗಳ ಸಾರ್ವಜನಿಕ ಜೀವನ. ನಮ್ಮ ಮನ ಮನದಲ್ಲೂ ನಮ್ಮ ಮನೆಯಲ್ಲೂ ಜಾತೀಯತೆ ಮತ್ತು ಅಸ್ಪೃಶ್ಯತೆಗೆ ಜಾಗ ಕೊಟ್ಟಿಲ್ಲ. ನಮ್ಮ ಮನಸ್ಸಿನಲ್ಲೂ ಕೊಟ್ಟರೆ ತಾನೇ ಮನೇಲಿ ಜಾಗ ಇರೋದು. ಮನಸ್ಸಿನಲ್ಲೂ ಕೊಟ್ಟಿಲ್ಲ, ಮನೆಯಲ್ಲೂ ಕೂಡ ಜಾಗ ಕೊಟ್ಟಿಲ್ಲ. ನಮ್ಮ ಮನದಲ್ಲೂ ಹಿಂದೂ ಸಮಾಜದ ಯಾವೊಬ್ಬರೂ ಕೂಡ ದೂರ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅವರೆಲ್ಲ ನಮ್ಮ ಬಂಧುನೇ ಆಗಬೇಕು ಅಂತ ನಾವು ಭಾವಿಸಿ ಅದರಂತೆಯೇ ನಾವು ವ್ಯವಹರಿಸ್ತಾ ಬಂದಿದ್ದೀವಿ. ಪ್ರತಿಯೊಬ್ಬ ಜಗತ್ತಿನಲ್ಲಿರುವ ಈ ಪ್ರತಿಯೊಬ್ಬ ಹಿಂದೂವು ನನ್ನ ಬಂಧು ಆಗಬೇಕು ಅನ್ನುವಂಥ ಪ್ರತಿಜ್ಞಾ ವಿಧಿಯನ್ನು ಸ್ವೀಕಾರ ಮಾಡಿದ್ದೀವಿ. ಹಾಗೆ ಸ್ವೀಕಾರ ಮಾಡಿದ ನಾನು ಸವಿತಾ ಅಥವಾ ಹಡಪದ ಸಮಾಜಕ್ಕೆ ಅಪಮಾನ ಮಾಡುವ ಪ್ರಶ್ನೆಯೇ ಬರೋದಿಲ್ಲ. ಅದು ಅಪಮಾನ ಮಾಡಿದ್ದಾರೆ ಅನ್ನುವಂಥದ್ದನ್ನು ಆ ರೀತಿ ಬಿಂಬಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಪಮಾನ ಮಾಡುವ ಪ್ರಶ್ನೆ ಬರೋದೇ ಇಲ್ಲ. ಯಾಕೆಂದರೆ ಅಸಲು ನಾನು ಹೋಗಿದ್ದು ಮೆಡಿಕಲ್ ಕಾಲೇಜಿಗೆ, ನೀವೇನೊಂದು ನಿಷೇಧಿತ ಪದ, ಆ ಪದ ಬಳಕೆಗೆ ಸಂಬಂಧಪಟ್ಟಂತೆ ಹೇಳಿದ್ದೀರಿ. ನೋಡಿ, ಭಾವನೆ ಕೆಟ್ಟದಿದ್ರೆ, ಆ ಭಾವನೆ ಕೆಟ್ಟದಿದ್ದಾಗ ಮಾತ್ರ ಅದು ಅಪರಾಧ ಆಗುತ್ತೆ. ಭಾವನೆ ನನಗೆ ಯಾವತ್ತೂ ಯಾವ ಸಂದರ್ಭದಲ್ಲೂ ಕೆಟ್ಟ ಭಾವನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಆತ್ಮಬಂಧುಗಳು ಅಂತ ನಾನು ಹೇಳಿದ್ದೀನಿ. ಸವಿತಾ ಸಮಾಜದ ಸಮಾಜದ ಪ್ರತಿಯೊಬ್ಬರು ನನ್ನ ಆತ್ಮಬಂಧುಗಳು ಅಂತ ಹೇಳಿದ್ದೀರಿ. ಮತ್ತು ನಾನು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿರೋದು ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಹಿಂದೂವು ನಿನ್ನ ನನ್ನ ಬಂಧುವಾಗಬೇಕು ಅನ್ನೋ ಪ್ರತಿ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿರೋದು. ಹಾಗಾಗಿ ಅಪಮಾನ ಅನ್ನೋದಕ್ಕೆ ನನ್ನ ಹೃದಯದಲ್ಲಿ ಜಾಗ ಇಲ್ಲ. ನಾನು ಪ್ರೀತಿಯಿಂದಲೇ ನಿಮ್ಮನ್ನೆಲ್ಲರನ್ನೂ ಒಪ್ಕೊಂಡಿದ್ದೀನಿ, ನೀವೆಲ್ಲರೂ ನಮ್ಮವರೇ. ಅದಕ್ಕೆ ನೀವು ನಾವೆಲ್ಲ ಒಂದು ಸವಿತಾ ಬಂಧು ಅಂತ ಹೇಳುತ್ತಿರ್ಬೇಕಾದ್ರೆ ನಾನು ಹೇಳಿದೆ, ನಾವೆಲ್ಲ ಒಂದು ಸವಿತಾ ಬಂಧು, ನಾವೆಲ್ಲ ಹಿಂದೂ ಅನ್ನೋದನ್ನ ನಾನು ಸೇರಿಸಿ ಹೇಳಿದೆ. ಹಾಗಾಗಿ ನಾವೆಲ್ಲ ಈ ಸವಿತಾ ಸಮಾಜವು ಕೂಡ ಹಿಂದೂ ಸಮಾಜದ ಒಂದು ಭಾಗ. ಸವಿತಾ ಸಮಾಜದ ಬಂಧುಗಳು ಕೂಡ ನನ್ನ ಬಂಧುಗಳೇ, ನನ್ನ ಆತ್ಮ ಬಂಧುಗಳೇ. ತಪ್ಪು ಅಭಿಪ್ರಾಯಕ್ಕೆ ಜಾಗ ಇಲ್ಲ. ಅದನ್ನು ದುರುಪಯೋಗ ಪಡಿಸ್ಕೊಳ್ಬಾರ್ದು, ಸುಳ್ಳು ಸುದ್ದಿಯನ್ನು ಹರಡಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ವಿಷಾದವನ್ನು ವ್ಯಕ್ತಪಡಿಸಿದ್ದೇನೆ. ಪ್ರತ್ಯಕ್ಷವಾಗಿಯೂ ಆಗಲಿ ಪರೋಕ್ಷವಾಗಿಯೂ ಆಗಲಿ ನನ್ನ ಕಡೆಯಿಂದ ಯಾರಿಗಾದರೂ ನೋವಾಗಿದ್ದರೆ ಅದಕ್ಕಾಗಿ ನಾನು ಕ್ಷಮೆ ಯಾಚನೆ ಮಾಡ್ತೀನಿ. ಯಾಕೆಂದ್ರೆ ನಾನು ಉದ್ದೇಶಪೂರ್ವಕವಾಗಿ ಯಾರಿಗೂ ನೋವುಂಟು ಮಾಡೋದಂಥ ಸ್ವಭಾವದನಲ್ಲ. ಸಿದ್ಧಾಂತಕ್ಕಾಗಿ ಸಾರ್ವಜನಿಕ ಜೀವನದಲ್ಲಿ ರಾಜಕಾರಣದಲ್ಲಿ ಇದ್ದೀನಿ. ರಾಜಕಾರಣ ನನ್ನ ನನ್ನ ನನಗದೊಂದು ಸೈದ್ಧಾಂತ ಪ್ರೇರಿತ ಬದುಕು, ಅದು ವೃತ್ತಿಯಲ್ಲ. ಸಿದ್ಧಾಂತಕ್ಕಾಗಿ ಆರಿಸ್ಕೊಂಡಿರ್ತಕ್ಕಂಥ ನನ್ನ ಬದುಕದು ಅದು ವೃತ್ತಿಯಲ್ಲ. ಹಾಗಾಗಿ ಯಾರಿಗೂ ತಪ್ಪು ಸಂದೇಶ ಹೋಗಬಾರ್ದು ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕೆಲವರು ಇದನ್ನು ದುರುಪಯೋಗ ಪಡಿಸ್ಕೊಳ್ಬೇಕು ಅಂತಾನೆ ಸಂಚು ನಡೆಸಿರೋದು ಕೂಡ ನನಗೆ ಮಾಹಿತಿ ಬಂದಿದೆ. ಆ ಸಂಚಿಗೆ ನೀವೆಲ್ಲರೂ ಬಲಿಯಾಗದೆ ನನ್ನ ಮೇಲಿನ ವಿಶ್ವಾಸ ಮತ್ತು ನಂಬಿಕೆಯನ್ನಿಟ್ಟು ಈ ಮ ಈ ಜವಾಬ್ದಾರಿ ನನಗೆ ವಹಿಸಿದಿರಿ. ನೀವಿಟ್ಟಿರುವ ನಂಬಿಕೆಗೆ ಇದು ಸಾಕ್ ಸಾಕ್ಷಿಯಾಗಿದೆ. ನಾನು ಕೂಡ ನಿಮ್ಮ ನಂಬಿಕೆ ಉಳಿಸ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದಕ್ಕೆ ನಾನು ನನ್ನ ದೇವ್ರ ಮನೆಗೆ ಯಾಕೆ ಕರ್ಕೊಂಡು ಹೋದೆ ಅಂದರೆ, ನಮ್ಮಲ್ಲಿ ಮಡಿಗೆ ಮೈ ಮೈಲಿಗೆ ಮಡಿವಂತಿಕೆ ಇಲ್ಲ. ಅಲ್ಲಿರೋದೇನಿದ್ರು ಭಕ್ತಿ ಮಾತ್ರ. ಅಲ್ಲಿರೋದು ಹಿಂದುತ್ವ ಮಾತ್ರ, ಬೇರೆ ಯಾವುದಕ್ಕೂ ಇಲ್ಲಿ ಜಾಗ ಇಲ್ಲ. ಸವಿತಾ ಸಮಾಜದ ನಮ್ಮ ಬಂಧುಗಳು ಬಂದಿದ್ದರು. ಅವರು ಸವಿತಾ ಮಹರ್ಷಿಯ ಫೋಟೋದೊಂದಿಗೆ ಬಂದಿದ್ದರು. ಸವಿತಾ ಸಮಾಜವು ಕೂಡ ಹಿಂದೂ ಸಮಾಜದ ಒಂದು ಅಂಗವೇ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು ಅನ್ನುವಂಥ ವಿಚಾರವನ್ನು ಇಟ್ಕೊಂಡೇ ನಾನು ಸಾರ್ವಜನಿಕ ಜೀವನದಲ್ಲಿದ್ದೇನೆ. ಹಾಗಾಗಿ ನಮ್ಮ ದೇವರ ಮನೆಯಲ್ಲೇ ಸವಿತಾ ಮಹರ್ಷಿಗಳ ಫೋಟೋ ಇಟ್ಟು ಪುಷ್ಪಾರ್ಚನೆ ಮಾಡಿ, ನಮ್ಮಲ್ಲಿ ಮನದಲ್ಲಾಗಲಿ ಮನೆಯಲ್ಲಾಗಲಿ ಮೈಲಿಗೆಗೆ ಜಾಗ ಇಲ್ಲ ಅನ್ನೋದನ್ನು ಪ್ರತಿಪಾದಿಸ್ಕೊಂಡು ಬಂದಿದ್ದೇವೆ. ಮತ್ತು ಕೆಲವು ತಪ್ಪು ಕಲ್ಪನೆಗಳಿದಾವಲ್ಲ, ಈಗ ಇವರೆಲ್ಲರೂ ನಮ್ಮನ್ನು ನಾಲ್ಕು ದಶಕಗಳಿಂದ ನೋಡಿದ್ದಾರೆ, ಅವರಿಗೆ ನನ್ನ ಬಗ್ಗೆ ಗೊತ್ತಿದೆ. ಆದರೆ ಕೆಲವರು ದುರುದ್ದೇಶಪೂರ್ವಕವಾಗಿ ಸವಿತಾ ಸಮಾಜಕ್ಕೆ ಸಿ ಟಿ ರವಿ ಅಪಮಾನ ಮಾಡ್ದ ಅನ್ನೋ ರೀತಿಯಲ್ಲಿ ವಾಟ್ಸಪ್ಪು ಗ್ರೂಪ್ಗಳನ್ನು ಕ್ರಿಯೇಟ್ ಮಾಡಿ ವಾಟ್ಸಪ್ ಮೆಸೇಜ್ಗಳನ್ನು ಸೃಷ್ಟಿ ಮಾಡಿ ಹಾಕ್ತಾ ಇರೋದು ಕಂಡುಬಂತು. ಆ ಹಿನ್ನೆಲೆಯಲ್ಲೇ ಈ ಸವಿತಾ ಸಮಾಜ ಬಂಧುಗಳಿಗೆ ವಿಚಾರವನ್ನು ಮನದ ಮನವರಿಕೆ ಮಾಡಿಕೊಡ್ತಕ್ಕಂಥ ಮತ್ತು ಅವ್ರ ಮೂಲಕ ಸಮಾಜಕ್ಕೆ ಮನವರಿಕೆ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಕಾಯವಾಚ ಮನಸ, ನಮ್ಮ ಮನದಲ್ಲಾಗಲಿ ಮನೆಯಲ್ಲಾಗಲಿ ಜಾತೀಯತೆಗೆ ಅಸ್ಪೃಶ್ಯತೆಗೆ ಜಾಗ ಕೊಟ್ಟಿಲ್ಲ, ಕೊಡೋದು ಇಲ್ಲ.
ಈ ನಿಷೇಧಿತ ಪದವನ್ನು ಯಾರಾದರೂ ಬಳಸಿದ್ರೆ ಈ ಪದದ ಮೇಲೆ ನಮಗೆ ಆಕ್ಷನ್ ತಗೊಳ್ಳೋದಕ್ಕೆ ನಮಗೆ ಕಾಯ್ದೆ ಕೊಡಬೇಕು. ಕನಿಷ್ಠ ಅಂದರೆ ಕನಿಷ್ಠ ಅಂದರೆ ಅವ್ರಿಗೇನು ಅವನಿಗೆ ಅಟ್ರಾಸಿಟಿ ಥರ ಸಜೆ ಹಾಕಿ ಜೈಲು ಹಾಕಿ ಅಂತ ನಾವು ಕೇಳ್ತಿಲ್ಲ. ಅವನ ಮೇಲೆ ಕಾಯ್ದೆ ಕಾನೂನು ದೂರು ದಾಖಲಿಸ್ಕೊಂಡು ನ್ಯಾಯಾಲಯದಲ್ಲೇ ಹೋಗಿ ನೂರು ರೂಪಾಯಿ ದಂಡ ಕಟ್ಟಬೇಕು. ಅವನು ನೂರು ರೂಪಾಯಿ ಸಾಕು, ಅವನು ಒಂದು ಸಾವಿರಾರು ರೂಪಾಯಿ ಕಟ್ಟುವಂಥ ಅವಶ್ಯಕತೆ ಇಲ್ಲ. ನೂರು ರೂಪಾಯಿ ದಂಡವನ್ನು ನ್ಯಾಯಾಲಯದಲ್ಲಿ ಕಟ್ಟಬೇಕು. ಆ ರೀತಿಯಾದಂಥ ಕನಿಷ್ಠ ವ್ಯವಸ್ಥೆನಾದರೂ ನಮಗೆ ಕೊಡಿ. ಈ ಪ ಇವರು ಕೂಡ ನಮ್ಮ ಶಾಸಕರು ಕೂಡ ವಿಧಾನ ಪರಿಷತ್ ಸದಸ್ಯರು ಕೂಡ ತಿಳಿ ಈ ಥರ ಏನಾರು ಆಗಿದ್ರೆ ಈ ಥರ ಮಾಡ್ತಿರೋದಕ್ಕೆ ಅವರು ಕೂಡ ಕ್ಷಮೆ ಕೇಳಿದ್ದಾರೆ. ಇಡೀ ರಾಜ್ಯಾದ್ಯಂತ ನಡೀತಿರೋ ವಿಚಾರವನ್ನು ಆದಷ್ಟು ಇಲ್ಲಿಗೆ ನಿಲ್ಲಿಸಿ ರಾಜಕೀಯ ಬಣ್ಣ ಬಳಿಯೋದ್ರಿಂದ ಏನೂ ಇಲ್ಲ, ನಮಗೆ ಶಾಶ್ವತ ಪರಿಹಾರ ಬೇಕು.
ವಿಧಾನ ಪರಿಷತ್ ಸದಸ್ಯರಾದಂಥ ಸಿ ಟಿ ರವಿ ಅವರ ಹತ್ರ ಮುಂದಿನ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಇದಕ್ಕೊಂದು ತಾರ್ಕಿಕವಾದ ಅಂತ್ಯ ಮತ್ತು ಅದಕ್ಕೊಂದು ಕಾನೂನನ್ನು ರೂಪಿಸಲಿಕ್ಕೆ ಬಲವಾದ ಕಾನೂನನ್ನು ರೂಪಿಸಿ ಈ ಪದ ಬಳಕೆಯನ್ನು ಶಾಶ್ವತವಾಗಿ ನಿಷೇಧ ಮಾಡಲಿಕ್ಕೆ ನಾವು ವಿನಂತಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.